ಬೆಳಿ ಬಂತು, ನಮ್ಮ ಕುರಿ ದನ ಎಮ್ಗಳಿಗೆ ಮೇವು ಬಂತು. ಅಂತೂ ಇಂತೂ ಈ ವರ್ಷ ನಾವು ಭಗವಂತ ಈ ರೈತರಿಗೆ ಕಣ್ಣು ತೆರೆದ. ಎಷ್ಟು ವರ್ಷ ಆತ್ರಿ? ಎರಡು ಮೂರು ವರ್ಷ ಆಯ್ತು ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ತಿನ್ನಕ್ ಊಟ ಇಲ್ಲ. ಮನ್ಯಾಗ ನೋಡಿದ್ರ ಮಕ್ಕಳು ಸಾಲಿಗೆ ಹೋಗ್ಬೇಕಾದ್ರ ಸಾಲಿ ಫೀಸ್ ಕಟ್ಟಕ್ ರೊಕ್ಕ ಇಲ್ರಿ. ಅಂತೂ ಇಂತೂ ಮಳಿ ಬಂತು, ಹಚ್ಚ ಹಸಿರು ಬೆಳಿ ಬಂತು. ಏನೋ ಇನ್ನು ಈ ವರ್ಷ ಹ, ಕಬ್ಬ ಬೆಳಿ ಗೊಂಜಾಳ ಎಲ್ಲ ತೆಗೆದು ಮಾರಿ ನನ್ನ ಹೆಂಡತಿಗೆ ಒಂದ್ ಎರಡು ರೇಷ್ಮೆ ಸೀರೆ ತಗೊಂಡ, ನನ್ನ ಮಕ್ಕಳಿಗೆ ಬೇಕು ಬೇಡದೆಲ್ಲ ಅಡಿಗೆ ತಗೊಂಡ ಈ ವರ್ಷ ನಮ್ಮ ಊರಾಗ ಸಿದ್ದೇಶ್ವರ ಜಾತ್ರೆ ಐತ್ರಿಪ್ಪ. ಅದ್ಭುತವಾಗಿ ವಿಜೃಂಭಣೆಯಿಂದ ಈ ವರ್ಷ ಆದ್ರೂ ಆ ಭಗವಂತನ ಆಶೀರ್ವಾದದಿಂದ ಖುಷಿ ಖುಷಿಯಾಗಿ ಜಾತ್ರೆ ಮಾಡ್ಬೋದು. ಹೇ ಪರಮಾತ್ಮ, ನಿನ್ನ ಪಾಲಿಗೆ ನಮಸ್ಕಾರಪ್ಪ. ಅಂತೂ ಇಂತೂ ಈ ರೈತರ ಬಾಳಿಗೆ ಬೆಳಕಾಗಿ, ಈ ರೈತರ ಪಾಲಿಗೆ ಬೆಳಕಾಗಿ. ಇವತ್ತಿಗೆ ನಮ್ಮಪ್ಪ ಸತ್ತು ಮೂರ್ ತಿಂಗಳಾತ್ರಿ. ಎಲ್ಲ ಅನ್ಕೊಂಡಿರೇನು ನಮ್ಮಪ್ಪ ಕುಡಿದು ಸತ್ತ ಅಥವಾ ವಯಸ್ಸಾಗಿ ಸತ್ತ ಅಂತ. ನಮ್ಮ ದೇಶದಾಗ ಸಾವಿರಾರು ಕೋಟಿ ಸಾಲ ಮಾಡಿ ದೇಶ ಬಿಟ್ಟು ಓಡಾದ್ರೂ ಏನು ಕೇಳಂಗಿಲ್ಲ. ಅದ ಸಾವಿರ ರೂಪಾಯಿ ಸಾಲ ಮಾಡಿ ತನ್ನ ಮನಿ ಒತ್ತಿ ಇಟ್ಟು ನೇಣು ಹಾಕೊಂಡ್ರು ಏನು ಕೇಳಂಗಿಲ್ಲ. ಎರಡು ಮೂರು ರೂಪಾಯಿ ಕೊಟ್ಟ ಚೌಕಾಸಿ ಮಾಡಿ ಕೊತ್ತಂಬರಿ ಕಟ್ಟು ತರುವಂತ ಜನ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟ ಬರ್ಗರ್ ಪಿಜ್ಜಾ ತಿಂದ್ರ ಟಿಪ್ಸ್ ಕೊಟ್ಟು ಬರ್ತಾರ್ರಿ, ಟಿಪ್ಸ್ ಕೊಟ್ಟು ಬರ್ತಾರ. ನಮ್ಮಪ್ಪಗ ಹುಟ್ಟ ಬರ್ತಾನ. ಆ ಬಡತನದಾಗ ಬಂದಕಂತ ನನ್ನ ಅಪ್ಪ ನನ್ನ ಗಂಡು ಮಕ್ಕಳು ಆಗ್ತಾವ, ಸಾಲಿ ಕಲಿತಾವ, ನೌಕರಿ ಹಿಡ್ದ ನನ್ನ ಸಾಕ್ತಾರಂತೇಳಿ ಗಂಡು ಮಕ್ಕಳು ಆಗೋಗೋಸ್ಕರ ಕಾದು ಕಾದು ಬಡತನದಾಗ ಐದು ಜನ ಹೆಣ್ಮಕ್ಳಾದ್ರಿ. ಮುಂದೊಂದ್ ದಿನ ಆ ಹೆಣ್ಮಕ್ಳಿಗೆ ತಿನ್ನಾಕ ಅನ್ನ ಇಲ್ಲದನ, ಆ ಹೆಣ್ಮಕ್ಳಿಗೆ ತಿನ್ನಾಕ ಅನ್ನ ಇಲ್ಲದನ ಇಬ್ಬರು ಜನ ಪ್ರಾಣ ಕೊಟ್ರು, ಪ್ರಾಣ ಕೊಟ್ರು. ಈ ಸರ್ಕಾರ ಎಷ್ಟು ತೀರ್ತದ? ಹೊಲದಾಗ ಮ್ಯಾಲೆ ಸಾಲ ತಗೋಬೇಕಂದ್ರ ಬ್ಯಾಂಕಿಗೆ ಹೋಗ್ತಾರ, ಎಂ ಆರ್ ಎಸ್ ಆರ್ ಆ ಕಾಗದ ಪತ್ರ ಈ ಕಾಗದ ಪತ್ರ ಅಂತ ನೂರಾರು ಸರಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡುತ್ತಾರ.
ನಮ್ಮಪ್ಪ ಸತ್ತ ಮೂರ್ ತಿಂಗಳಾದ್ರು ಬಡತನ ಪರಿಸ್ಥಿತಿ ಒಳಗ ನಮ್ಮ ಅವ್ವನ ಕರ್ಕೊಂಡು ಹೆಂಗಾರ ಬಾಳೆ ಮಾಡ್ಬೇಕು ಅನ್ನೋದ್ರಾಗ ನಮ್ಮ ಅವ್ವ ಚಿಂತೆ ಮಾಡಿ ಚಿಂತೆ ಮಾಡಿ ವಿಷ ತಗೊಂಡ ಜೀವ ಬಿಟ್ಟರಿ, ಬಾ ವಿಷ ತಗೊಂಡ ಜೀವ ಬಿಟ್ರು. ಇನ್ನು ಉಳಿದು ಎರಡು ಎರಡು ಹೆಣ್ಮಕ್ಳು. ನಾ ನಮ್ಮ ಅಕ್ಕಗಳ ಸಾಲಿ ಕಲಿಸ್ಬೇಕಂತೇಳಿ ಇದ್ದಿರ್ತಕ್ಕಂಥದ್ದು ಒಂದು ಹೊಲ ಮಾರಿ, ಇರ್ತಕ್ಕಂಥ ಐವತ್ತು ಕುರಿ ಮಾರಿ ನಮ್ಮ ಅಕ್ಕಗಳು ಸಾಲಿ ಕಳ್ಸಿದ್ರ ಅವರು ಕೂಡ ಪ್ರೀತಿ ಪ್ರೇಮ ಅಂತ ಹೇಳಿ, ಅವರು ಪ್ರೀತಿ ಪ್ರೇಮ ಅಂತ ಹೇಳಿ ನಮ್ಮ ಮನೆ ಬಿಟ್ಟು ಹೋದ್ರು, ಮನೆ ಬಿಟ್ಟು ಹೋದ್ರು. ಈ ಬಡವನ ಕಷ್ಟ ಯಾರಿಗೆ ಹೇಳಿ, ಈ ರೈತರ ಕಷ್ಟ ಯಾರಿಗೆ ಹೇಳಿ? ನಮ್ ಸಮಾಜದಾಗ ಚಾಕ್ಲೇಟ, ಫೋನ ಯಾವ್ದು ಬೇಕಾದ ವಸ್ತು ತಗೊಂಡ್ರ ನಿಗದಿತ ಬೆಲೆ ಅದ. ಆದ್ರೆ ಈ ರೈತ ಬೆಳೆದಿರ್ತಕ್ಕಂಥ ಬೆಲೆ ಬೆಳೆಗೆ ನಿಗದಿತ ಬೆಲೆ ಇಲ್ರಿಪ್ಪ, ನಿಗದಿತ ಬೆಲೆ ಇಲ್ಲ. ಎಲ್ಲರೂ ಹೇಳ್ತಾರ ರೈತ ದೇಶದ ಬೆನ್ನೆಲುಬು ಅಂತ. ಆದ್ರೆ ರೈತ ನಾವು ದಿನದಾಗ ಮೂರು ದಿನ ಊಟ ಮಾಡಿ, ಮೂರು ಹೊತ್ತು ಊಟ ಮಾಡಿ ಮಲ್ಕುವಂತ ಟೈಮ್ದಾಗ ದಿನಕ್ಕೆ ಐದು ಜನ ರೈತರು ನಮ್ ದೇಶದಾಗ ಸಾಯ್ತಾರ್ರಿ. ಹಂಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕ ನಮ್ಮ ದೇಶದಾಗ ಎಷ್ಟು ಜನ ಸಾಯ್ತಾರ? ನಮ್ಮಂತ ಬಡತನ ಪರಿಸ್ಥಿತಿ ಬಂದಾಗ ನಮ್ಮಂತ ಬಡವ್ರ ಮನಿ ಹೆಣ್ಮಕ್ಳಿಗೆ ಯಾವ್ದಾದ್ರು ಒಂದು ಒಳ್ಳೆ ವರ ಬಂದ್ರ ಮದ್ವಿ ಮಾಡಿಕೊಟ್ರ ಅವ್ರ ಸಂಸಾರ ಚಲೋ ಆಗ್ತೈತಿ ಅಂತ ಹೇಳಿ ಮದ್ವಿ ಮಾಡಿಕೊಡ್ತೀವಿ. ಆದ್ರ ಸಂಸಾರ ಜ್ಞಾನ ಹೆಣ್ಮಕ್ಳಿಗೆ ಇರಂಗಿಲ್ಲ. ಮಾಡಿಕೊಟ್ಟಾಗ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಅತ್ತಿ ಮಾವ ಗಂಡ ಮೈದ್ನ ಎಲ್ಲಾರು ಕಿರಿಕಿರಿ ಮಾಡಿ ಕಿರಿಕಿರಿ ಮಾಡಿ ಅವ್ರ ಜೀವನಾನ ಕಿತ್ಕೊಂಡ್ ಬಿಡ್ತಾರ್ರಿಪ್ಪ, ಜೀವನಾನ ಕಿತ್ಕೊಂಡ್ ಬಿಡ್ತಾರು. ಅದಕ್ಕೆ ಈ ಸಂದರ್ಭದಾಗ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಜೀವನದಾಗ ನಮ್ಮ ಹೆತ್ತ ತಂದೆ ತಾಯಿಗಿಂತ ಯಾವುದು ದೊಡ್ಡ ಸಂಬಂಧ ಇಲ್ಲ. ನಾವು ಅಲ್ಲಿ ನನ್ನ ದೇವ್ರ, ಇಲ್ಲಿ ದೇವ್ರ ದೇವ್ರ ಅಂತ ಹುಡ್ಕೊಂತ ಹೋಗ್ತೀವಿ. ಆದ್ರ ಮನ್ಯಾಗಿದ್ದದ ದೇವ್ರ ನಮ್ಮ ಜೀವ ಕೊಟ್ಟ ದೇವ್ರಿಗೆ ಒಂದು ದಿನ ನೋವು ಖಾಲಿ ಬೀಳಂಗಿಲ್ಲ. ಒಂದು ದಿನ ಅದು ಹೆಂಗದಿಯವ್ವ ಹೆಂಗದಿಯಪ್ಪ ಅಂತ ಒಬ್ರು ಕೇಳಂಗಿಲ್ಲ. ಜೀವ ಇರು ಮಟ್ಟ ನೀವು ಜೀವನದಾಗ ಏನ್ ಮಾಡ್ತಿರೋ ಬಿಡ್ತಿರೋ ಅವ್ವ ಅಪ್ಪನ ಮರ್ಯಾದೆ ಕಾಣಿ. ನಮ್ ಜೀವನದಾಗ ಯಾರು ಮರ್ಯಾದೆ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ರೈತರಿಗೆ ಮರ್ಯಾದೆ ಕೊಡ್ರಿ.
ಸರ್ಕಾರ ನೌಕರಸ್ಥರು, ಕಂಡಕ್ಟರ್, ಪೊಲೀಸರು ನಮ್ಮ ದೇಶದಾಗ ಒಂದೊಂದ್ ದಿನ ಸ್ಟ್ರೈಕ್ ಮಾಡ್ರ, ಒಂದೊಂದು ವಾರಗಟ್ಲೆ ಸ್ಟ್ರೈಕ್ ಮಾಡ್ರು ನಮ್ಮ ದೇಶ ನಡೀತದ. ಒಂದು ದಿನ ವಿಚಾರ ಮಾಡ್ರಿ, ನಮ್ಮ ಬೆಳೆ ಬೆಳೆದು ಎಲ್ಲರಿಗೆ ಅನ್ನ ಕೊಡ್ತಕ್ಕಂತ ರೈತ ಒಂದ ಒಂದು ದಿನ ಸ್ಟ್ರೈಕ್ ಮಾಡಿದ್ರ, ಒಂದ ಒಂದು ದಿನ ಸುಮ್ಮನಿದ್ರ ನಮಗ್ ತಿನ್ನಾಕ ಅಣ್ಣಿರಂಗಿಲ್ಲ. ಎಲ್ಲರೂ ಅನ್ಕೊಂತೀವಿ ಹುಡ್ಸಿದ ಅವ್ರು ಹುಲ್ಲು ಮೇಯ್ಸಂಗಿಲ್ಲ ಅಂತೇಳಿ. ಆದ್ರ ರೈತ ಬೆಳೆ ಬೆಳಿಲಿಲ್ಲ ಅಂದ್ರ ಹುಲ್ಲಲ್ರಿ, ಹುಲ್ಲಿನ ಕಡ್ಡಿನೂ ತಿನ್ನಾಕ ಸಿಗಂಗಿಲ್ಲ, ಹುಲ್ಲಿನ ಕಡ್ಡಿನೂ ತಿನ್ನಾಕ ಸಿಗಂಗಿಲ್ಲ. ನಿಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ ಈ ಸಂದರ್ಭದಾಗ, ದಯವಿಟ್ಟು ನಿಮ್ ತಂದೆ ತಾಯಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ, ತಂದೆ ತಾಯಿಗೆ ಹೆಸರು ಕೆಟ್ಟ ತರಕ್ ಹೋಗ್ಬೇಡ್ರಿ. ಎಲ್ಲಿ ಹೋದ್ರು ಹೆಂಗ ಇರ್ರಿ, ತಂದೆ ತಾಯಿಗೆ ಹೆಮ್ಮೆಯಿಂದ ಹೇಳ್ಕೊಬೇಕು, ಇವ ನನ್ನ ಮಗ ಅದಾನಪ್ಪ, ಇವ ನನ್ನ ಮಗ ಅದಾನಪ್ಪ ಅಂತ. ಎಲ್ರಿಗೂ.